ಅದು ಮುಂದೆ ಈಗ ದಲಿತರು ಆಗಬಾರ್ದು ಅಂತೇಳಿ ಯಾರ್ದು ಇಲ್ಲ. ಸಿದ್ದರಾಮಯ್ಯ ನಂತರ ದಲಿತರು ಆಗ್ಬೋದು, ಬಹುಶಃ ಅವರೇ ಆಗಲಿ, ಅದರ ಬಗ್ಗೆ ಯಾರು ತಕರಾರಿಲ್ಲ. ಈಗ ಸದ್ಯ ಸಿದ್ದರಾಮಯ್ಯನ ತೆಗೆಯೋ ಉದ್ದೇಶ ಏನು? ಸಿದ್ದರಾಮಯ್ಯ ಮಾಡಿರ್ತಕ್ಕಂಥ ಅಪರಾಧ ಏನು? ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಈ ರಾಜ್ಯದಲ್ಲಿ 13-14 ಸಾರಿ ಆಯವ್ಯಯ ಮಂಡನೆ ಮಾಡಿದ್ದಾರೆ, ಹಣಕಾಸು ಸಚಿವರಾಗಿ ಮಾಡಿದ್ದಾರೆ, ಉಪಮಂತ್ರಿಯಾಗಿ ಮಾಡಿದ್ದಾರೆ. ಮತ್ತು ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಗೌರವ, ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಶಕ್ತಿ. ಆ ದೃಷ್ಟಿಯಿಂದ ಸಿದ್ದರಾಮಯ್ಯನ ತೆಗಿತಕ್ಕಂಥದ್ದು ಸಾಧುವಲ್ಲ, ಒಳ್ಳೇದಲ್ಲ, ಗೌರವನೂ ಅಲ್ಲ.
ಡಿ.ಕೆ. ಶಿವಕುಮಾರ್ ಬೇಡ ಅಂತೀರಾ?
ನಾನು ಹೇಗಿಲ್ಲ ಅಂದ್ರೆ ಮಿಕ್ಕವ್ರ ಬಗ್ಗೆ ಮಾತಾಡೋ ಪ್ರಶ್ನೆನೇ ಇಲ್ಲ. ಮುಖ್ಯಮಂತ್ರಿ ಆಗ್ಬೋದು ಯಾರು ಬೇಕಾದರೂ, ಯಾರು ಶಾಸಕಾಂಗದ ಮೆಜಾರಿಟಿ ಇರ್ತಕ್ಕಂಥ ಆಗ್ಬೋದು. ಸಿದ್ದರಾಮಯ್ಯನವರನ್ನ ಯಾಕೆ ತೆಗಿಬೇಕು? ಕಾರಣ ಏನು? ಈಗ ಸಿದ್ದರಾಮಯ್ಯನವರನ್ನ ತೆಗೆದು ಅವರಂಥ ಒಬ್ಬ ವ್ಯಕ್ತಿ ಈಗ ಸದ್ಯಕ್ಕೆ ಕಾಂಗ್ರೆಸ್ನಲ್ಲೂ ಇಲ್ಲ, BJPನಲ್ಲೂ ಇಲ್ಲ, JDSನಲ್ಲೂ ಇಲ್ಲ. ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿ ಆಗಿದ್ದರು ಹಿಂದೆ, ಈಗ 2.5 ವರ್ಷ ಆಯಿತು. ಬಹಳ ಅದ್ಭುತವಾದಂಥ ಚಿಂತನೆ ಮಾಡಿರ್ತಕ್ಕಂಥ ವ್ಯಕ್ತಿ ಮತ್ತು ಆ ಒಂದು ಮುಖ್ಯಮಂತ್ರಿ ಆಗುವ ಎಲ್ಲ ಅರ್ಹತೆಗಳು ಇದ್ದು 7 ವರ್ಷದಿಂದ ಮುಖ್ಯಮಂತ್ರಿ ಆಗಿದ್ದಾರೆ. ಈಗ ಅವರನ್ನು ತೆಗೆದು ಅವರ ಸ್ಥಾನಕ್ಕೆ ರಾಜಕೀಯವಾಗಿ ತರ್ಬೋದಷ್ಟೇ ಹೊರತು ಬೇರೆಯವರು ಬರೋದಕ್ಕೆ ಅಂಥ ವ್ಯಕ್ತಿಗಳು ಯಾರೂ ಇಲ್ಲ. ನಾನಂತೂ ಹೇಳ್ತೀನಿ, ಸಿದ್ದರಾಮಯ್ಯನ ತೆಗೆದರೆ ರಾಜ್ಯದಲ್ಲಿ ಭಾರಿ ದೊಡ್ಡ ಕ್ರಾಂತಿನೇ ಆಗುತ್ತೆ, ಹೋರಾಟ ಆಗುತ್ತೆ, ಅದರಲ್ಲೇನು ಬೇರೆ ಮಾತಿಲ್ಲ. ಸಾವಿರಾರು ಜನ ಜೈಲ್ಗೆ ಹೋಗೋಕ್ಕೂ ಸಿದ್ಧ. ಸಿದ್ದರಾಮಯ್ಯನವ್ರನ್ನ ತೆಗೆಯೋದು ಅಷ್ಟು ಸುಲಭ ಅಲ್ಲ. ತೆಗೆಯೋದ್ರಿಂದ ರಾಜ್ಯಕ್ಕೇನು ಒಳ್ಳೆಯದಾಗೋದಿಲ್ಲ. ಒಂದು ಚಿಂತನೆ ಇರ್ತಕ್ಕಂಥ ವ್ಯಕ್ತಿ, ಅಭಿಮಾನ ಇರ್ತಕ್ಕಂಥ ವ್ಯಕ್ತಿ, 50 ವರ್ಷದ ರಾಜಕಾರಣ, ಮಂತ್ರಿಯ ಶಾಸಕರಾಗಿ, ಉಪಮುಖ್ಯಮಂತ್ರಿಯಾಗಿ, ಮಂತ್ರಿಯಾಗಿದ್ದಾರೆ. ಈಗ ಅವ್ರನ್ನ ತೆಗೆದು ಬೇರೆಯವರು ಬರಬೇಕು ಅಂತಕ್ಕಂಥ ಚಿಂತನೆ ಇದೆಯಲ್ಲ, ಇದು ಸಾಧುವಲ್ಲ. ಮತ್ತು ಇದಕ್ಕೆ ಅವರು ಹೈಕಮಾಂಡ್ನವ್ರು ಕೈ ಹಾಕಿದ್ರೆ ಇದು ನಿಜವಾಗಲೂ ಬೆಂಕಿ ಜೊತೆಯಲ್ಲಿ ಸರ್ಸಾದಂಗಾಗುತ್ತೆ, ಒಳ್ಳೆಯದಂತೂ ಆಗೋದಿಲ್ಲ. ಸ್ಪಷ್ಟವಾಗಿ ನೇರವಾಗಿ ಹೇಳ್ತಾ ಇದ್ದೇನೆ.